ಖತರ್ನಾಕ್ ಕಳ್ಳರು ಮನೆಯ ಬಾಗಿಲು ಒಡೆದು ಲಕ್ಷಾಂತರ ರೂಪಾಯಿ ಮೌಲ್ಯದ ನಗದು ಕದ್ದು ಪರಾರಿಯಾಗಿರುವ ಘಟನೆ Doddaballapura ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಹೊಸಹುಡ್ಯ ಗ್ರಾಮದಲ್ಲಿರುವ ಸೋಮಣ್ಣ ಎನ್ನುವವರ ಮನೆಯಲ್ಲಿ ಬುಧವಾರ ರಾತ್ರಿ ನಡೆದಿದೆ. ನಿನ್ನೆ ಸೋಮಣ್ಣ ಅವರ ಕುಟುಂಬ ಮೊಮ್ಮಗನ ಜನ್ಮದಿನದ ಕಾರಣ ಸುರದೇನಪುರಕ್ಕೆ ತೆರಳಿದ್ದರಂತೆ. ಇದನ್ನೇ ಹೊಂಚು ಹಾಕಿರುವ ದುಷ್ಕರ್ಮಿಗಳು ಮನೆ ಬಾಗಿಲು ಬೀಗವನ್ನ ಆರೇಕೋಲು ಬಳಸಿ ಮೀಟಿ ಮನೆಗೆ ನುಗ್ಗಿ ಸುಮಾರು ಇನ್ನೂರ ಐವತ್ತು ಗ್ರಾಂ ಚಿನ್ನ, ಎರಡು ಕೆಜಿ ಬೆಳ್ಳಿ, ಎಟಿಎಂ ಕಾರ್ಡುಗಳು, ಐವತ್ತು ಸಾವಿರ ನಗದು ಹಣವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ ಎನ್ನಲಾಗಿದೆ. ಇನ್ನು ಒಡವೆಗಳನ್ನ ಇಡಲಾಗಿದ್ದ ಬ್ಯಾಗ್ ಹಾಗೂ ಬಾಕ್ಸ್ಗಳನ್ನ ಮನೆಯ ಸಮೀಪದಲ್ಲಿಯೇ ಎಸೆದು ಹೋಗಿದ್ದಾರೆಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಇಂದು ಬೆಳಗ್ಗೆ ಸೋಮಣ್ಣ ಮನೆಗೆ ಬಂದು ನೋಡಿದಾಗ ಕಳ್ಳತನ ನಡೆದಿರುವುದು ಪತ್ತೆಯಾಗಿದೆ. ಸ್ಥಳಕ್ಕೆ Doddaballapura ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಚಿನ್ನ, ಬೆಳ್ಳಿ, ನಗದು ಕಳೆದುಕೊಂಡ ಮನೆಯವರು ಚಿಂತಾಕ್ರಾಂತರಾಗಿದ್ದಾರೆ. ಪೊಲೀಸರು ಕಳ್ಳರ ಜಾಡು ಪತ್ತೆ ಮಾಡಲು ವಿವಿಧ ಆಯಾಮಗಳಲ್ಲಿ ತನಿಖೆ ಪ್ರಾರಂಭಿಸಿದ್ದಾರೆ. Doddaballapura ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅಲ್ಲ, ಏನು ಸೌಂಡ್ ಬಂದಿಲ್ಲ, ಏನು ಸೌಂಡ್ ಬಂದಿಲ್ಲ ಅಂತಾರಲ್ಲ, ಅದ್ರಲ್ಲೆಲ್ಲ ಹೊಡಿಬೇಕು ಅಂತಾರೆ, ಸೌಂಡ್ ಬರ್ಲೇಬೇಕಲ್ಲ.
ಹ್ಮ್.
ಲೈಟ್ ನೋಡ್ರಿ ಹೆಂಗ್ ಹಾಕಿದ್ದಾವ ಹಂಗೆ ಇವೆ.
ಲೈಟ್.
ಅವೇ. ಆಮೇಲೆ ರೂಮ್ ಬಾಕ್ಲು ಫುಲ್ಲು ಮೀಟಾಕವ್ರೆ.
ಎಲ್ಲ ಗಡಾರಿಯಿಂದ ಮಿಟ್ಟಿದ್ದಂಗ ಅವ್ರು ನೋಡಿದ್ರೆ.
ಎಲ್ಲಾ ಕಡೆ ಮೀಟವ್ರಣ್ಣ. ಗೊಂಜಲು ನೋಡಲ್ಲ
ಅದನ್ನು ಕೊಡದಿದ್ರೆ ಸೌಂಡ್ ಆಗ್ಲೇಬೇಕಲ್ಲ.
ಇವತ್ತೇನ್ ಮೀಟ್ ಇರೋದಾ?
ಮೀಟ್ ಇರೋದು ಇದು ಮೀಟವ್ರೆ.
ಹ್ಮ್.
ಆ ಒಳಗಡೆ ಬಾಕ್ಲಿತ್ತಲ್ಲ.
ಆ ಡೋರೊಂದು ಬಣ್ಣ ಎಲ್ಲ ಇದಕ್ ಮಿತ್ಕೊಂಡೈತ್ ನೋಡ್ರಿ. ಏನನ್ನು ಮುಟ್ಬಾಡ್ರಿ ಆಂಟಿ, ಏನನ್ನು ಮುಟ್ಟಾಕೋಬ್ಯಾಡ್ರಿ ಅಷ್ಟೇ ಆಂಟಿ. ಒಳಕ್ಯಾರು ಹೋಗಕೋಬ್ಯಾಡ್ರಿ.
ಇಲ್ಲ, ಎಲ್ಲ ಸಿಗ್ತವೆ ಸುಮ್ನೆ.
ಎಲ್ಲ ಡಬ್ಬಗಳೆಲ್ಲ ಇಲ್ಲೇ ಬಿಸಾಕೋಗ್ರು ಹಿಂದೆಗಡೆನೆ.